ಯೋಚನೆ ಮಾಡಿಲ್ಲ.
ಸರ್, ಹೈಕಮಾಂಡ್ ಒಂದ್ ವೇಳೆ ಕೊಟ್ರೆ?
ಕೊಟ್ರೆ ನಿಭಾಯಿಸ್ತೀರಾ?
ಅಲ್ಲ, ಅದೆಲ್ಲ ಮುಂದೆ ಆದ್ಮೇಲೆ ನೋಡೋಣ.
ಈಗ ಮೊನ್ನೆ ಉಸ್ತುವಾರಿ ಸಚಿವರು DCM ಕೊಟ್ರೆ ನಾನು ಯಾರು ಬೇಡ ಅಂತಾರೆ ಅಂತಂದ್ರೆ ಸಚಿವ ಸ್ಥಾನ ಕೊಟ್ರೆ ಹಾಂ.
ಅಲ್ಲ, ಈಗ ನೋಡಿ, ಅವ್ರು 4-5 ಸರಿ ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ರಾಜಕೀಯ ಮತ್ತೆ ಆಡಳಿತ ಅನುಭವ ಇದೆ. ಸೊ ಇವೆಲ್ಲ ಈಗ ಸುಮ್ಮನೆ ಒಂದು ಆಸೆ ಪಡೋದ್ರಲ್ಲಿ ಇದ್ರಲ್ಲಿಲ್ಲ. ನಾನು ಖಂಡಿತ ಆ ಥರ ಆಸೆ ಇಟ್ಕೊಂಡಿಲ್ಲ.
ಅಲ್ಲ ಸರ್, ಈಗ ಬಳ್ಳಾರಿ ವಿಜಯನಗರ ಅವಳಿ ಜಿಲ್ಲೆಗಳು
ಮತ್ತೆ ತುಂಬಾ ರಾಜಕೀಯ ಅನುಭವ, ಆಡಳಿತ ಅನುಭವ ಖಂಡಿತ ಬೇಕಾಗ್ತದೆ.
ಸರ್, ಬಳ್ಳಾರಿ ವಿಜಯನಗರ ಅವಳಿ ಜಿಲ್ಲೆಗಳು ಬರೇ ವಲಸೆ ಸಚಿವರ ಮೇಲೆ ಉಸ್ತುವಾರಿ ಮೇಲೆ ಇದೆ. ಸ್ಥಳೀಯರಾಗಬೇಕು ಅಂತೇಳಿ ಆಸೆನೂ ಇರುತ್ತೆ. ಒಂದು ವೇಳೆ ಹೈಕಮಾಂಡ್ ಕೇಳಿದ್ರೆ ತಾವು ಒಪ್ತೀರಾ?
ಅಲ್ಲ, ಆ ಪ್ರಶ್ನೆ ಈಗ ಉದ್ಭವ ಆಗೋದಿಲ್ಲ. ಆ ಪ್ರಶ್ನೆ ಬರಲಿ, ನೋಡೋಣ ಆಮೇಲೆ ನೋಡಿ ಅದ್ರ ಬಗ್ಗೆ ಖಂಡಿತ. ಈಗ ನೋಡಿ, ಇದಕ್ಕೆ ಆಡಳಿತ ಅನುಭವ, ರಾಜಕೀಯ, ನಾನು ಲಾಂಗ್ ಟರ್ಮಲ್ಲಿ ಒಂದು ದೂರದೃಷ್ಟಿ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರ ಮಾಡ್ಬೇಕಂತೇಳಿ ಒಂದು ದೂರದೃಷ್ಟಿ ಇಟ್ಕೊಂಡು ನಾನು ಬಂದಿದ್ದೀನಿ. ಇಲ್ಲಿ ನಾನು ಶಾರ್ಟ್ ಕಟ್ಟಲ್ಲಿ ಅಧಿಕಾರ ಇಲ್ಲ ರಾಜಕೀಯದ ಇದು ಆಸೆ ಇಟ್ಕೊಂಡು ಬಂದಿಲ್ಲ. ಸೊ ಅದರಿಂದ ಆ ಥರ ಪ್ರಶ್ನೆಗಳು ಇಲ್ಲಿ ಸದ್ಯಕ್ಕೆ ನನ್ನ ಮಟ್ಟಿಗೆ ಅಪ್ರಸ್ತುತ.
ಸರ್, ಚಿನ್ನಗಿರಿ ಉಪನದಿ ಮಳೆ ಬಂದಾಗ ಮಾತ್ರ ಅದು ತುಂಬಿ ಹರಿತದೆ ಸರ್ ಆ ಭಾಗದಲ್ಲಿ. ಅದಕ್ಕಾಗಿ ಕಲ್ಲಳ್ಳಿ ಎಂಟ್ರಿ ಆಗ್ತದಲ್ಲ ಸರ್, ಅಲ್ಲಿ ಇದು ಕೆರೆ ನೀರನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ರೆ ಆ ಭಾಗದಿಂದ ಬರ್ತಕ್ಕಂಥ ಹಳ್ಳಿಗಳಿಗೆ ಬಹಳಷ್ಟು ಉಪಯೋಗ ಆಗ್ತದೆ.
ಹೌದು, ವೆಹಿಕಲ್ಸ್ ಆಗಿರ್ಬೋದು, VIP vehicles ಆಗಿರ್ಬೋದು, ಎಲ್ಲದಕ್ಕೂ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಎಲ್ಲರಿಗೂ ಬಂದಂಥ ಎಲ್ಲರಿಗೂ ಬೆಳಗ್ಗೆ 10:30 11 ಗಂಟೆಯಿಂದಲೇ ಊಟ ಮತ್ತು ಸಮರ್ಪಕವಾಗಿ ನೀರು ಸಿಗುವಂಥ ಮತ್ತು ಶೌಚಾಲಯಗಳು ಮತ್ತು ಎಲ್ಲರಿಗೂ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಎಲ್ಲ ರೀತಿಯಲ್ಲಿಯೂ ವಾಟರ್ ಬಾಟಲ್ಸ್ ಇರ್ಬೋದು, ಪಾಕೆಟ್ಸ್ ಇರ್ಬೋದು, ಮತ್ತು ವಾಟರ್ ಫಿಲ್ಟರ್ ಇಲ್ಲೇ ನಮ್ಮ ಮೇಘ ಇದರಲ್ಲಿ ಪಾವಗಡ ಇದರಲ್ಲಿ ಅಲ್ಲಿ ಟ್ರೀಟೆಡ್ ವಾಟರ್ ಇದೆ, ಫಿಲ್ಟರ್ ವಾಟರ್ ಇದೆ. ಎಲ್ಲ ನಾವು ಆಗಲೇ ಮೆಡಿಕಲ್ ಸರ್ಟಿಫಿಕೇಟು ಎಲ್ಲ ತಗೊಂಡು ಟೆಸ್ಟೆಡ್ ರಿಪೋರ್ಟ್ ತಗೊಂಡ್ಬಿಟ್ಟು ಅಲ್ಲಿಂದ ಕೂಡ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಎಲ್ಲರಿಗೂ ಸಾರ್ವಜನಿಕರು ಮಾಡ್ತಾ ಇದ್ವಿ. ಮತ್ತು ತುಂಬ ಒಳ್ಳೆಯ ರೀತಿಯಲ್ಲಿ ವಸ್ತು ಪ್ರದರ್ಶನ ಕೂಡ ನಾವು ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಈ ಯೋಜನೆಗಳದ್ದು ಇದರದ್ದು ಒಂದು ತುಂಬ ಕಷ್ಟಪಟ್ಟು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಸರ್ವ ಸಿದ್ಧತೆಗಳು ಮಾಡಿಕೊಂಡಿದ್ವಿ. ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಕಾರ್ಯಕ್ರಮ ಯಶಸ್ವಿಯಾಗ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಮತ್ತು ಅವ್ರ ನೇತೃತ್ವದ ಎಲ್ಲ ನಮ್ಮ CEO ಅವರು, SP ಅವರು, AC ಅವರು, ADC ಅವರು ಮತ್ತು ಎಲ್ಲ ಅಧಿಕಾರಿಗಳು ನಿರಂತರವಾಗಿ ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳ್ಬಿಟ್ಟು ಹಗಲು ರಾತ್ರಿ ನಾವೆಲ್ಲ ಪ್ರಯತ್ನ ಮಾಡಿಬಿಟ್ಟು ಸಹಕಾರ ಕೋರ್ತಾ ಇದ್ವಿ. ತಮ್ಮೆಲ್ಲರ ಸಹಕಾರದೊಂದಿಗೆ ತಾವು ಮಾಧ್ಯಮ ಮಿತ್ರರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ಯಾಕೆಂದರೆ ಏನು ದೈನಂದಿನ ನೀವೇನೇನು ನಮ್ಮ ತಾಲೂಕಿನ ನ್ಯೂನತೆಗಳನ್ನು, ತಾಲೂಕಿನ ಸಮಸ್ಯೆಗಳನ್ನು ಇಡಿಯಾಡಿಯಾಗಿ ಬಿಚ್ಚಿಡ್ತಿದ್ವಿ, ಅದನ್ನು ನಾವು ಆ ಸಮಸ್ಯೆಗಳನ್ನು ಯಾಕಪ್ಪ ಇದನ್ನು ನಮಗೆ ಟಾರ್ಚರ್ ಮಾಡ್ತಾರೆ ಅಲ್ದೇ ಎಲ್ಲಿದೆ ಸಮಸ್ಯೆ ಅಂತೇಳಿ ನಮಗೆ ತೋರಿಸ್ಕೊಟ್ಟಿದ್ದಕ್ಕೆ ಇವತ್ತು ಅದನ್ನೇ ನಾವು ಮೆಟ್ಲಾಗಿ ಅದನ್ನು ಒಂದು ಸರ್ಕಾರಕ್ಕೆ ತಲುಪಿಸಿ ಒಳ್ಳೆ ರೀತಿ ಅನುದಾನ ತಂದು ಇವತ್ತು ನಿಮ್ಮ ಮುಂದೆ ಕೆಲಸಗಳನ್ನ ಪ್ರಾರಂಭ ಮಾಡಿದ್ದೀವಿ. ಸೊ ನಮಗೂ ಒಂದು ಒಳ್ಳೆ ವೇದಿಕೆ ಬೇಕಿತ್ತು. ನಾವು ಇಷ್ಟು ದಿವಸ 2.5 ವರ್ಷ ಕಷ್ಟಪಟ್ಟಿರೋಂಥ ಕೆಲಸಗಳನ್ನ ತೋರಿಸೋದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಯಾವುದೇ ರೀತಿ ಯಾರಿಗೂ ತೊಂದರೆ ಆಗದ ರೀತಿ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡು ಜನರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಎಲ್ಲ ಇರಲಿ ಅಂತೇಳಿ ನಾನು
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ನಾವು ಸುಮಾರು 50,000 ಜನಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಒಂದು ಸುಮಾರು 50,000 ಜನಕ್ಕೆ ಊಟದ ವ್ಯವಸ್ಥೆ ಕೂಡ 50,000 ಜನ ಸೀಟಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಇಲ್ಲಿ ಎಲ್ಲ ಇಲಾಖೆಗಳಿಂದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಂದು ವಸ್ತು ಪ್ರದರ್ಶನಕ್ಕೆ ಸ್ಟಾಲ್ಗಳು ಕೂಡ ಸುಮಾರು 25, 26 ಸ್ಟಾಲ್ಗಳು ಕೂಡ ಮಾಡಿ ಎಲ್ಲ ಇದರಿಂದ ಎಲ್ಲ ಕಡೆಯಿಂದ ಪ್ರದರ್ಶನ ಮಾಡಿದ್ರು. ಸೊ ಏನೇನು ಕೆಲಸಗಳಾಗಿದೆ ತಾಲೂಕಿನಲ್ಲಿ ಅಂತ ಹೇಳ್ಬಿಟ್ಟು ಪ್ರದರ್ಶನ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದು ನಮ್ಮ ಏನು ರೈತ ಹೋರಾಟಗಾರರಿದ್ದಾರೆ, ರೈತ ಹೋರಾಟ ಸಮಿತಿ, ಅವರಿಗೆ ಕೂಡ ಒಂದು ವಿಶೇಷವಾಗಿ ಒಂದು ಅಲ್ಲಿದ್ದು ಮಾಡಿಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ವಿಶೇಷವಾಗಿ ಅವ್ರಿಗೆ ಗೌರವ ಸಲ್ಲಿಸೋದಕ್ಕೆ ಕೂಡ ತಯಾರಿ ಮಾಡ್ಕೊಡ್ತಾರೆ.
ಸರ್, ಈಗ ಈ ಕೆರೆ ತುಂಬಿಸೋ ಯೋಜನೆ ಯಾವಾಗ ಆರಂಭ ಆಯಿತು, ಎಷ್ಟು ವರ್ಷದೊಳಗೆ ಕಂಪ್ಲೀಟ್ ಆಯಿತು, ಸ್ವಲ್ಪ ಅದ್ರ ಮೇಲೆ.
ಇದು 2021 ಅಲ್ಲಿ ಮಾನ್ಯ ನಮ್ಮ ಹಿಂದಿನ ಶಾಸಕರಾದಂಥ ಈಗ ಪ್ರಸ್ತುತ ಮೊಳಕಾಲ್ಮೂರು ತಾಲೂಕು ಶಾಸಕರಾದಂಥ ML Gopalakrishna ಅವರು ಇಲ್ಲಿ ಶಾಸಕರಾಗಿದ್ದರು. ಅವ್ರ ನೇತೃತ್ವದಲ್ಲಿ ಆವಾಗ ಸ್ಟಾರ್ಟ್ ಆಯ್ತದ್ದು. ಸೊ ಅದಾದಮೇಲೆ ಬಹುತೇಕ ಒಂದು 60% ವರ್ಕು ಆವಾಗಲೇ ಮುಗ್ದಿತ್ತು. ಅದ ನಂತರ ಚುನಾವಣೆ ಬಂತು, ಅವರು ಮೊಳಕಾಲ್ಮೂರಿಗೆ ಹೋದರು. ಆಮೇಲೆ ಆ ಜವಾಬ್ದಾರಿ ನಮಗೆ ಬಂತು. ಅದರ ನಂತರ ಇಲಾಖೆಯಿಂದ ಎಲ್ಲ ಮಾಹಿತಿ ಪಡೆದು ಮತ್ತು ಏನು ನೆನೆಗೆದೆ ಬಿದ್ದಂಥ ಕೆಲಸಗಳನ್ನ ನಾವು ಈಗ ಈ ವರ್ಷ ಕಂಪ್ಲೀಟಾಗಿ ಪೂರ್ಣ ಮಾಡಿದ್ವಿ.
ತುಂಗಭದ್ರಾ ಡ್ಯಾಮ್ನಿಂದ ನೀರು ತುಂಬಿಸೋದು.
ಇದು ರಾಜವಾಳ ಗ್ರಾಮದ ಹತ್ರ ಸಿಂಗಟ್ಲೂರು ಏತ ನೀರಾವರಿ ಯೋಜನೆ ಇದೆ. ಅಲ್ಲಿಂದ ಅದು ನಾವೀಗ ಅಲ್ಲೆಲ್ಲ ಎಲ್ಲ ಪಂಪು ಹೌಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಈಗ ತುಂಗಭದ್ರಾ ಹಿನ್ನೀರಿಂದ ನೀರು ತಗೊಂಡು ಇಲ್ಲಿ ಎರಡು ಹಂತ ಇದೆ. ಒಂದು ರಾಜವಾಳದಿಂದ ನಮ್ಮ ಪಾಲೈನಕೋಟೆ ಕೆರೆಗೆ ನೀರು ತುಂಬಿಸೋಂಥದ್ದು ಹಂತ ಒಂದು. ಅದ್ರ ಜೊತೆಗೆ ಅಲ್ಲಿಂದ ನೀರು ಅಲ್ಲಿಗೆ ಡೆಲಿವರಿ ಚೇಂಬರಿಗೆ ಬರ್ತದೆ. ಅಲ್ಲಿ ಡೆಲಿವರಿ ಚೇಂಬರಿಂದ ಪಾಲೈನಕೋಟೆ ಕೆರೆಗೆ ಬರ್ತದೆ. ಮತ್ತು ಅದರಲ್ಲಿ 16 ಕೆರೆಗಳು ಅದರಲ್ಲಿದೆ. ಮತ್ತು ಎರಡನೇ ಹಂತ ಪಾಲೈನಕೋಟೆ ಕೆರೆಯಿಂದ ಲಿಫ್ಟ್ ಮಾಡಿಬಿಟ್ಟು ಅಲ್ಲಿ ಬಣಿಕಲ್ ಹತ್ರ ಡೆಲಿವರಿ ಚೇಂಬರ್ ಇದೆ. ಅಲ್ಲಿಂದ ಮತ್ತೆ 58 ಕೆರೆಗೆ ಮತ್ತೆ ಅಲ್ಲಿಂದ ನೀರು ತುಂಬಿಸೋಂಥ ಎರಡನೇ ಹಂತದ ಯೋಜನೆ. ಸೊ ಇದು ಎರಡು ಹಂತದ ಯೋಜನೆ. ಇದು ಎರಡು ಹಂತದ ಯೋಜನೆ. ಈಗ ಮೊದಲನೇ ಎರಡನೇ ಹಂತ ಬಹುತೇಕ ಮುಂಚೆನೇ ಪೂರ್ಣ ಆಗಿದೆ. ಯಾಕೆಂದರೆ ನಮ್ಮ ತಾಲೂಕಿನ 100% 58 ಕೆರೆನೂ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಿತ್ತು. ಸೊ ಏನು ಮೊದಲನೇ ಹಂತ ಇತ್ತು ಅದು ಹಡಗಲಿ ಬರುತ್ತೆ, ಹರಪನಹಳ್ಳಿ ಬರುತ್ತೆ, ಕೊಟ್ಟೂರು ತಾಲೂಕು ಬರ್ತದೆ. ಸೊ ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಅಲ್ಲೆಲ್ಲ ರೈತರು, ಅವ್ರು ಕೂಡ ರೈತರೇ. ಸೊ ಮಲ್ಲಿಗೆ ತೋಟ ಇತ್ತು, ತೆಂಗಿನ ತೋಟ, ಅಡಿಕೆ ತೋಟ, ದಾಳಿಂಬೆ ತೋಟ ಇತ್ತು, ಹೆದ್ದಾರಿ ಇತ್ತು, ಬಹುಮುಖ್ಯವಾಗಿ ರಿಸರ್ವ್ಡ್ ಫಾರೆಸ್ಟು, ಡೀಮ್ಡ್ ಫಾರೆಸ್ಟು ಎಲ್ಲ ಇತ್ತು. ಸೊ ಇದರಿಂದ ಅವೆಲ್ಲ ಕೇಂದ್ರ ಸರ್ಕಾರದಿಂದನೂ ಪರ್ಮಿಷನ್ ತಗೊಂಡು ಮತ್ತು ರಾಜ್ಯ ಸರ್ಕಾರದಿಂದನೂ ನ್ಯಾಷನಲ್ ಹೈವೇ ಅಥಾರಿಟಿಯಿಂದನೂ ರೈತರು ಅಷ್ಟೇ ಅಲ್ಲದೆ ಸರ್ಕಾರದ ವಿವಿಧ ಇಲಾಖೆಗಳಿಂದ ಕೂಡ ಅದು ಎಲ್ಲ NOC ತಗೊಂಡು ಅದು ಕಾನೂನುಬದ್ಧ ಮಾಡೋದಕ್ಕೆ ಭಾಳ ಅಡೆತಡೆಗಳಿದ್ವು. ಬಟ್ ಎಲ್ಲ ಅಡೆತಡೆಗಳನ್ನು ಯಶಸ್ವಿಯಾಗಿ ನಿಭಾಯಿಸಿ ಇವತ್ತು ತಾಲೂಕಿಗೆ ಈಗ ಎಲ್ಲ ಟ್ರಯಲ್ ಎಲ್ಲ ಆಗಿ ಎಲ್ಲ ಕೆರೆಗಳಿಗೂ ನೀರು ಬಂದಿದೆ. ಸಣ್ಣ ಪುಟ್ಟ ನ್ಯೂನತೆಗಳು ಇರೋದನ್ನ ಸ್ವಲ್ಪ ಪೈಪ್ ಲೀಕೇಜಸ್ ಅಲ್ಲಲ್ಲಿ ಕಾಣಿಸ್ತಾ ಇತ್ತು, ವಾಲ್ ಲೀಕೇಜಸ್ ಕಾಣಿಸ್ತಾ ಇತ್ತು. ಅದನ್ನೆಲ್ಲದನ್ನು ಈಗ ಬಹುತೇಕವಾಗಿ ನಿಭಾಯಿಸಿ ಯಶಸ್ವಿಯಾಗಿ
ಸರ್, ಕೆರೆಗಳು ಸುರಕ್ಷಿತವಾಗಿಲ್ಲ. ಒಮ್ಮೆಲೆ ನೀರು ಹರಿಸಿದ್ರೆ ಕೆರೆಗಳಿಗೆ ಹಾನಿ ಆಗ್ತದೆ. ಹಾಗಾಗಿ ಅದನ್ನ ಅಲ್ಲಿ ಪ್ರಯತ್ನ ಮಾಡ್ಬೋದು, ಇದನ್ನ ಇಂಪ್ಲಿಮೆಂಟೇಷನ್ ಮಾಡಿ.
ಈಗ ನೋಡಿ, ಈಗ ಸುಮಾರು ಈ ಸ್ವತಂತ್ರ ಭಾರತ ನಂತರ ಏನೇನು ನಮ್ಮ, ಯಾಕೆಂದ್ರೆ ನೀವು ಹೇಳಿದ್ರೆ ಆ ಭಾಗ ಕಾತ್ರಿಕಟ್ಟೆ ಏನಿದೆ ನೋಡಿ, 4 ದಶಕದ ಹೋರಾಟ ಒಂದು ಒಂದು ಬ್ರಿಡ್ಜ್ಗಲ್ಲಿ ನಮ್ಮ ತಾಲೂಕ್ ಬಾರ್ಡ್ರಿಗೆ ಅದು ಆ ವಿಷಯ ಒಂದು ಆ ರೈತರ ಆ ಭಾಗದ ಜನಗಳ ಬೇಡಿಕೆನ ಹಿಂಗೆ ತೋರ್ಸಿದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಜಾರಕಿಹೊಳಿ ಸಾಹೇಬರು ಅವತ್ತೇ ಆರ್ಡರ್ ಮಾಡಿ ಕೊಟ್ಟರು ನಮ್ಗೆ.
ತಮ್ಮ ಅಭಿಪ್ರಾಯ?
ಅದು ಒಂದು ಕಾತ್ರಿಕಟ್ಟೆ ಬ್ರಿಡ್ಜ್ 4 ದಶಕಗಳ ಹೋರಾಟದಲ್ಲಿ ಕೊಟ್ಟರು. ಮತ್ತೆ ಅಲ್ಲೆಲ್ಲ ಈಗ ಚೆಕ್ ಡ್ಯಾಮ್ಗಳು ಅವು ಇದಾವೆ. ಸೊ ತಾವು ಹೇಳೋದು ಚಿನ್ನಗಿರಿಗೆ ಈಗ ನನ್ನ ಅದೃಷ್ಟ 40-50 ವರ್ಷದಿಂದ ಒಂದು ಹರಿಲಿಲ್ಲ, ಅದು ನೀರು ಇರ್ಲಿಲ್ಲ ಅಂತ ಹೇಳಿದ್ದು.
ಹೌದು, ತುಂಬ ಇರುತ್ತೆ.
ಹೋದ ವರ್ಷನೂ ತುಂಬಿ ಹರಿತದು, ಈ ವರ್ಷನೂ ತುಂಬ ಹರಿತದು.
ಹೌದು.
ಸೊ ನಮಗೂ ಅದ್ರ ಬಗ್ಗೆ ಇದಿದೆ. ಈಗಾಗಲೇ ನಮ್ಮ ತಾಲೂಕಿನ ಸಮಗ್ರ ನೀರಾವರಿ ಹೋರಾಟ ಸಮಿತಿ ಏನಿದೆ ಅವ್ರ ಜೊತೆ ಮತ್ತೆ ಈ ಹೋರಾಟಕ್ಕೆ ಹೋರಾಟಗಾರರು ಏನಿದ್ದಾರೆ, ಮತ್ತೆ ನಮ್ಮ ಏನು ಈ ಒಂದು ನಮ್ಮ ಭಾಗದ ಸ್ವಾಮೀಜಿಗಳು ಕೂಡ ಏನಿದ್ದಾರೆ, ಅವರೆಲ್ಲರನ್ನು ಸಲಹೆ ಪಡೆದು ಈಗಾಗಲೇ ಸಮಗ್ರ ನೀರಾವರಿಗೆ ಯೋಜನೆಗಳಿಗೆ ನಮ್ಮ ತಾಲೂಕಿನ ನಾವು ಈಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲಿ ಕಡೆ ಇಲ್ಲ.
ಈಗ ನನಗೆ ಇರೋಂಥ 2 ವರ್ಷದ ಆಡಳಿತಾತ್ಮಕ ಅನುಭವದಲ್ಲಿ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಬೇರೆ ಬೇರೆ ಇಲಾಖೆಗಳಿಂದ ಸ್ವಲ್ಪ ಮಾಹಿತಿ ಪಡ್ಕೊಂಡು ಅನುಭವ ತಗೊಂಡು ಮತ್ತು ತುಂಬ ಇದರಲ್ಲಿ ಅನುಭವಗಳಿರೋಂಥನ್ನ ಈಗಾಗಲೇ ನಾವು ಸಂಪರ್ಕ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಈ ಶಾಶ್ವತ ನೀರಾವರಿ ಯೋಜನೆಗೆ ನಾವು ಖಂಡಿತ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, CM ಎಷ್ಟು ಗಂಟೆಗೆ ಬರ್ತಾರೆ? ಕಾರ್ಯಕ್ರಮ ಎಷ್ಟು ಗಂಟೆಗೆ ಸರ್?
ಸರ್, ಈಗ 10 ಗಂಟೆಗೆ ಅವರು 10:45ಗೆ ಜಿಂದಾಲಿಗೆ ಬಂದು ಜಿಂದಾಲಿಂದ ಹರಪನಹಳ್ಳಿಗೆ 11:15ಗೆ ಬರ್ತಾ ಇದ್ದಾರೆ. ಸೊ ಇಲ್ಲಿ 12:30ಗೆ ಅಲ್ಲಿಂದ 12:15ಗೆ ಅಲ್ಲಿಂದ ಹೊರಟು 12:30ಗೆ ಇಲ್ಲಿ ಬರೋ ಪ್ರೋಗ್ರಾಮ್ ಇದೆ. ಮತ್ತು ಆಮೇಲೆ ಇಲ್ಲಿಂದ 4 ಗಂಟೆಗೆ ಹೊರಟು ಜಿಂದಾಲ್ಗೆ ಹೋಗ್ಬಿಟ್ಟು ಜಿಂದಾಲಿಂದ ವಾಪಸ್ ಬೆಂಗಳೂರಿಗೆ ಹೋಗೋ ಪ್ರೋಗ್ರಾಮ್ ಇದೆ ಭಾನುವಾರ.
ಹರಪನಹಳ್ಳಿಂದ ಬೈ ರೋಡ್ ಬರ್ತಾರೆ ಸರ್ ಇಲ್ಲಿಗೆ?
ಹಲೋ, ಇಲ್ಲ ಇಲ್ಲ ಇಲ್ಲ, ಬೆಂಗಳೂರಿಂದ ಜಿಂದಾಲ್ವರೆಗೂ ಸ್ಪೆಷಲ್ ಫ್ಲೈಟಲ್ಲಿ ಬರ್ತಾರೆ.
ಸರ್, ಬೈ ರೋಡ್ ಬರ್ತಾರೆ.
ಜಿಂದಾಲಿಂದ ಹರಪನಹಳ್ಳಿಗೆ ಹೆಲಿಕಾಪ್ಟ್ರಲ್ಲಿ ಹೋಗ್ತಾ ಇದ್ದಾರೆ. ಮತ್ತು ಹರಪನಹಳ್ಳಿಯಿಂದ ಕೂಡ್ಲಿಗೆ ಹೆಲಿಕಾಪ್ಟರ್, ಕೂಡ್ಲಿಗಿಂದ ಮತ್ತೆ ಜಿಂದಾಲ್ಗೆ ಹೆಲಿಕಾಪ್ಟರ್.
ಇಲ್ಲಿ ಹೆಲ್ಪ್ಯಾಡ್ ಮಾಡಿದಾರೆ.
ಹೆಲಿಪ್ಯಾಡ್ ಮಾಡಿ, 2 ಹೆಲಿಪ್ಯಾಡ್ ಮಾಡಿ.
ಅಲ್ಲ ಸರ್, ಈಗ
ಸರ್, ಚಿತಾಭಸ್ಮಕ್ಕೆ ಭೇಟಿ ಕೊಡ್ತೀರಾ?
ಹ್ಞೂ.
ಈಗ ನಮ್ಮ ಮಾಹಿತಿ ಪ್ರಕಾರ ಬಹುತೇಕ ಸಚಿವರು ಅಟ್ಲೀಸ್ಟ್ ನನ್ನ ಪ್ರಕಾರ 12ರಿಂದ 15 ಜನ ಬರೋ ಸಾಧ್ಯತೆಗಳಿದ್ದಾವೆ. ಬಹುತೇಕವಾಗಿ ಹಿರಿಯ ಸಚಿವರು, ಮಾನ್ಯ ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಜೊತೆಗೆ ರಾಮಲಿಂಗಾರೆಡ್ಡಿ ಸಾಹೇಬರು, HK Patil ಸರು, ಮತ್ತು NS Bosaraj sir, HC Mahadevappa sir, Satish Jarkiholi ಸಾಹೇಬರು, ಮಾನ್ಯ ಸಂತೋಷ್ ಲಾಡ್ ಅವರು, ಮತ್ತು ಭೈರತಿ ಸುರೇಶ್ ಸರು, ಮತ್ತು
ಜಮೀರ್ ಅಹಮದ್.
ಡಾಕ್ಟರ್ MC Sudhakar ಅವರು, ಮತ್ತು ಪ್ರಿಯಾಂಕ್ ಖರ್ಗೆ ಸರು, ಇವರೆಲ್ಲ ನಾನು ಕನ್ಫರ್ಮ್ಡ್ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಈಗ ಮತ್ತೆ ನಮ್ಮ ವಿಶೇಷವಾಗಿ ನಮ್ಮ ಮಾರ್ಗದರ್ಶಕರು, ನಮ್ಮ ಹಿತೈಷಿಗಳು, ಮಾಜಿ ಸಚಿವರು, ಹರಪನಹಳ್ಳಿ ಮಾಜಿ ಸಚಿವರಾದಂಥ ಹಡಗಲಿ PT Parameshwara Naik sir ಅವರ ಮಗನ ಆರತಕ್ಷತೆ ಇದೆ, ಅದಕ್ಕೂ ಬರ್ತಾ ಇದ್ದಾರೆ. ಸೊ ಅಲ್ಲಿಗೆ ಬಂದಾಗ ಬಹುತೇಕ ಸಚಿವರು ಇಲ್ಲಿ ನಿಮ್ಮ ಈ ಕ್ಷೇತ್ರ ಬರ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಸೊ ಅದೇ ರೀತಿ ಮತ್ತೆ ನಮ್ಮ KKRDB chairman Ajay Singh sir, ಮತ್ತು ನಮ್ಮ ಫೈನಾನ್ಷಿಯಲ್ ಸೆಕ್ರೆಟರಿ, ರಾಜಕೀಯ ಕಾರ್ಯದರ್ಶಿ ನಿಸಾರ್ ಅಹಮದ್, ನಜೀರ್ ಅಹಮದ್ ಸರ್, ಮತ್ತು ಬಸವರಾಜ ರೆಡ್ಡಿ ಸರ್ ಕೂಡ ಬರೋ ಸಾಧ್ಯತೆ.
ಸರ್, ಈಗ ಅವರು ನಿಮ್ಮ ಚುನಾವಣಾ ಪ್ರಚಾರಕ್ಕೆ ಬಂದಿದ್ರು CM ಅವರು, ಇಲ್ಲೇ ಹೆಲಿಪ್ಯಾಡಲ್ಲಿ ಇಳಿದು.
ಹೌದು ಹೌದು,
ಅದಾದ ನಂತರ ಮೊದಲನೇ ಬಾರಿಗೆ ಅನ್ಕೊಳ್ತೀನಿ ಹೌದು, ಆ ಕ್ಷೇತ್ರಕ್ಕೆ ಬಂದ ಅಭಿವೃದ್ಧಿ ಕೆಲಸ, ವಿಶೇಷವಾಗಿ ಈ ನೆಲದ ಸೊಗಡಿನ ಬಗ್ಗೆ ವಿಶೇಷ ಕಾಳಜಿ ಇರ್ತಕ್ಕಂಥ ತಾವು ಅವರಿಗೆ ಈ ಕ್ಷೇತ್ರದಿಂದ ಏನು ಗಿಫ್ಟ್ ಕೊಡ್ಲಿಕ್ಕೆ ಬಯಸ್ತೀರಿ?
ಬನ್ನಿ. ಇದೆಲ್ಲ ನಾವು ಒಂದು ವಿಶೇಷ ಗಿಫ್ಟ್ ರೆಡಿ ಮಾಡಿದ್ದೀವಿ ಅವ್ರಿಗೆ, ಅಲ್ಲೇ ನಿಮ್ಮ ಮುಂದೆನೆ ಕೊಡ್ತೀವಿ.
Not disclose.
ನಮ್ಮ ಈ ಸೊಗಡಿನ, ಈ ನಾಡಿನ ಸೊಗಡಿನ ವಿಶೇಷ ಒಂದು ಅವ್ರಿಗೆ ಕೊಡೋದಕ್ಕೆ ನಾವೆಲ್ಲ ಜಿಲ್ಲಾಡಳಿತದಿಂದನೂ ನಮ್ಮಿಂದನೂ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರ, ಚಿಕ್ಕ ಪುಟ್ಟ ತಪ್ಪುಗಳು ಸಹಜ, ಅದನ್ನೆಲ್ಲ ಮೀರಿ ಏನಾದರೂ ದೊಡ್ಡ ದೊಡ್ಡ ತಪ್ಪುಗಳಾಗದ ರೀತಿಯಲ್ಲಿ ಒಂದು ಮೊದಲ ಅದು ಬೃಹತ್ ಯೋಜನೆಯನ್ನ ನಾವು ನಮ್ಮ ತಾಲೂಕಿನ ಜನತೆ ಪರವಾರ ಒಂದು ಜವಾಬ್ದಾರಿ ವಹಿಸ್ಕೊಂಡಿದ್ದೀವಿ. ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ ಮನ್ನಿಸಿ ಇನ್ನೂ ಹೆಚ್ಚಿನ ರೀತಿ ನಮಗೆ ಕೆಲಸ ಮಾಡೋಕ್ಕೆ ನೀವೆಲ್ಲ ಪ್ರೇರೇಪಣೆ ನೀಡಬೇಕಂತೇಳಿ ನಿಮ್ಮಲ್ಲಿ ಕೂಡ ಮನವಿ.
ಸರ್, ನಾಡಿದ್ದು ಕಾರ್ಯಕ್ರಮದಲ್ಲಿ ಪ್ರಶ್ನರಿಗೆ ವಿಶೇಷವಾಗಿ ಕೊಡ್ರಿ ಸರ್, ಫೋಟೋಗಳು ತಗೊಳ್ಳಿಕ್ಕೆ. ಹೋದ್ಸಲ ಲಾಸ್ಟ್ ಟೈಮ್ ಎಲ್ಲ ಭಾಳಷ್ಟು ಸಂಘರ್ಷ ಆಗಿದೆ.
ಹೌದು ಹೌದು ಹೌದು.
ಆ ರೀತಿ ಆಗಬಾರ್ದು ಸರ್, ಯಾಕಂದ್ರೆ ಫೋಟೋಗಳು ಇಂಪಾರ್ಟೆಂಟ್ ಆ ಕಾರ್ಯಕ್ರಮದಲ್ಲಿ.
ಇಲ್ಲ, ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು, AD sir, AC ಅವರು, ನಮ್ಮ ಹರಪನಹಳ್ಳಿ AC ಕೂಡ ಇದ್ದಾರೆ. ಎಲ್ಲ ನೇತೃತ್ವದಲ್ಲಿ ಈಗೆಲ್ಲ ಪ್ರೋಟೋಕಾಲ್ ಎಲ್ಲ ಪ್ರಿಪೇರ್ ಮಾಡಿ, ಮತ್ತೆ ಎಲ್ಲ ಈಗ ಅಲ್ಲಿ ವಿಶೇಷ ಅತಿಥಿಗಳಿಗೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಮತ್ತೆ ಎಲ್ಲ VVIPs ಕೂಡ ವಿಶೇಷ ಅಲ್ಲಿ ಒಂದು ಇದು ಮಾಡಿದ್ದೀವಿ, ಇದ್ರದ್ದು ಸ್ಟೇಜು. ಆಮೇಲೆ ಇಲ್ಲಿ ಕೂಡ ಮಾಜಿ ಸಚಿವರು, ಮಾಜಿ ಶಾಸಕರು ಬರೋದು ತುಂಬಾ ಜನ ಇದ್ದಾರೆ. ಈಗ ನಮ್ಮ ಕ್ಷೇತ್ರದಲ್ಲೇ ಇದ್ದಾರೆ, NM Nabi Sab ಅವರು ಇದ್ದಾರೆ, ಭಾಗೀರಥಿ ಮಳಸಿದ್ದನಗೌಡರು ಇದ್ದಾರೆ, ಮತ್ತೆ ನಮ್ಮ ರವೀಂದ್ರನಾಥ್ ಬಾಬು ಸರ್ ಇದ್ದಾರೆ. ಅವರೆಲ್ಲರೂ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದೇ ರೀತಿ ನಾವು ಸುಮಾರು ಒಂದು 15 ಇವ್ರಿಗೆ ಆ ಜನಗಳಿಗೆ, ಯಾರ ಫಲಾನುಭವಿಗಳಿಗೆ ಹಕ್ಕುಪತ್ರಗಳಾಗಿರ್ಬೋದು, ಪರಿಹಾರ ನಿಧಿ ಆಗಿರ್ಬೋದು, ವಿವಿಧ ಫಲಾನುಭವಿಗಳಿಗೆ ಮುಖ್ಯಮಂತ್ರಿಗಳಿಂದ ಅವ್ರಿಗೆ ಇದು ಫಲಾನುಭವಿಗಳಿಗೆ ಕೊಡೋಂಥ ಕೆಲಸ ಮಾಡ್ತಾ ಇದ್ವಿ. ಅದೇ ರೀತಿ ಅಲ್ಲಿ ಸಪ್ರೇಟಾಗಿ ಅವ್ರಿಗೆ ಮುಟ್ಸೋದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಮಾಧ್ಯಮ ಮಿತ್ರರು ಕೂಡ ಸಕಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು VVIPs ಕೂಡ ಸ್ಟೇಜ್ ವ್ಯವಸ್ಥೆ ಮಾಡಿದ್ದೀವಿ. ಸಾರ್ವಜನಿಕರಿಗೆ ಕೂಡ ನಾನು ಕೂರಂಥ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದ್ವಿ. ಮತ್ತು ಅಲ್ಲಿ ಸುಮಾರು 200ಕ್ಕೂ ಅಧಿಕ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಹಾಗೆ ಅಲ್ಲಿ ಸುಮಾರು ಎಲ್ಲ ಅಲ್ಲಿ ಸ್ಟೋನ್ ಹಾಕ್ಸ್ಬಿಟ್ಟು ಅಲ್ಲಿಂದ CM ಅವ್ರ ಕಡೆಯಿಂದ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಸಚಿವರಿಂದ ಉದ್ಘಾಟನೆ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಈಗ ಕೆರೆ ತುಂಬಿಸೋ ಯೋಜನೆ ಕೂಡ ಹಂತ 1 ಹಂತ 2 ಇದೆ. ಸೊ ಹಂತ 1 ಹಂತ 2 ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಮಾಡಿಸೋದಕ್ಕೂ ಎಲ್ಲ ಸರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ವಿ. ಮತ್ತು ಇದೇ ರೀತಿ ಒಂದು ಸುಮಾರು 600 ಬಸ್ಸುಗಳು KKRTC ವತಿಯಿಂದ ಸುಮಾರು 600 ಬಸ್ಸುಗಳನ್ನ ನಾವು ಎಲ್ಲ ನಮ್ಮ ತಾಲೂಕಿಗೆ ಮಾತ್ರ 600 ಬಸ್ಸುಗಳ ವ್ಯವಸ್ಥೆ ಈಗಾಗಲೇ ತಯಾರಿ ಪಟ್ಟಿ ರೆಡಿ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ವಿ. ಎಲ್ಲ ಅದಕ್ಕೆ ರೂಟ್ ಮ್ಯಾಪ್ ಕೂಡ ಮಾಡಿಕೊಂಡು ಯಾವ್ಯಾವ ಹೋಬಳಿ, ಯಾವ್ಯಾವ ಪಂಚಾಯತಿ, ಯಾವ ಊರುಗಳು ಯಾವ ಭಾಗಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಸುಮಾರು 50 ಎಕರೆಗೂ ಹೆಚ್ಚು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. 600 ಸರ್ಕಾರಿ ಬಸ್ಸುಗಳಲ್ದೇನೆ ಈಗ ನಮ್ಮ ಪ್ರೈವೇಟ್ ವೆಹಿಕಲ್ಸು.
ಇದು ಸ್ವಾಗತಾರ್ಹ ಸರ್. ಆದ್ರೆ ಕೆಲವೊಂದಿಷ್ಟು ರೈತರನ್ನೇ ಕೂಡ ಆರೋಪ ಮಾಡ್ತಾ ಇದ್ದಾರೆ, ಏನು ಪುರಾತನ ಕಾಲದ ಕೆರೆಗಳಿಗೆ ಧಕ್ಕೆ ಆಗ್ತಾ ಇದೆ ಯೋಜನೆಯಿಂದ ಅಂತೇಳಿ.
ಮೂಲ ಕೆರೆಗಳ ಮೂಲಕ್ಕೆ ಧಕ್ಕೆ ಆಗ್ತಾ ಇದೆ ಅಭಿವೃದ್ಧಿ ಹೆಸರಲ್ಲಿ ಅಂತ.
ಆ ಧಕ್ಕೆ ಆಗ್ತಾ ಇದೆ.
ಈಗ ನೋಡಿ, ಈಗ ಇಲ್ಲಿ ಏನಾಗಿದೆ ಅಂತಂದ್ರೆ ಪುರಾತನ ಕಾಲದ್ದು ಕೆರೆಗಳಿದಾವೆ. ತುಂಬಾ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಐತಿಹಾಸಿಕವಾಗಿ ಬಹಳ ಹಿನ್ನೆಲೆ ತುಂಬಾ ಇದೆ. ಈಗ ಆದ್ರೆ ರೈತರ ಜೀವನ, ರೈತರ ಹಿತಾಸಕ್ತಿ ಕೂಡ ಕಾಪಾಡಬೇಕಾಗ್ತದೆ. ಅದರಿಂದ ಈಗ ಒಂದು ಇಷ್ಟೊಂದು ಮಹತ್ತರವಾದ ಕಾರ್ಯಕ್ರಮ ಸುಮಾರು 800 ಕೋಟಿಗೆ ಅಧಿಕ ಒಂದು ಪ್ರಾಜೆಕ್ಟ್ ಇವತ್ತು ಸಕ್ಸಸ್ ಆಗಿದೆ ಅಂತಂದ್ರೆ ಇನ್ನೂ ಚಿಕ್ಕ ಪುಟ್ಟ ಕೆಲಸ ಕಾರ್ಯಗಳೇನಿದಾವೆ ಅದನ್ನೆಲ್ಲ ರಿಪೇರಿ ಮಾಡಿ ಅದು ಯಾವುದೇ ರೀತಿ ಐತಿಹಾಸಿಕ ಕೆರೆಗಳನ್ನ ನಾವು ಅದನ್ನು ಪೋಷಿಸಿ ರಕ್ಷಿಸಿ ಅದಕ್ಕೆ ಯಾವುದೇ ರೀತಿ ಧಕ್ಕೆ ಆಗ್ದಂಗೆ ರೈತರ ಹಿತಾಸಕ್ತಿ ಕಾಪಾಡೋದಕ್ಕೆ ನಾವೆಲ್ಲ ಕೆಲಸ ನಾವು ಮಾಡಿದ್ವಿ.
ಸರ್, ಈ ಒಂದು ಬೃಹತ್ ವೇದಿಕೆ MT Srinivas ಅವರ ಏನು ಸಚಿವ ಸಂಪುಟ ಪುನರ್ರಚನೆ ಇದೆ, ಅದಕ್ಕೊಂದು ವೇದಿಕೆ ಆಗೋ ಚಾನ್ಸಸ್ ಐತಾ? ಆ ಅವಕಾಶ ನೀವು ಸದ್ಬಳಕೆ ಮಾಡ್ಕೊಂತೀರಾ? ನೀವು ಕೂಡ ಆಕಾಂಕ್ಷಿ ಇದ್ದೀರಾ?
ಇಲ್ಲ, ಖಂಡಿತ ಈ ವಿಷಯದಲ್ಲಿ ನಾನು ತುಂಬ ಕ್ಲಿಯರ್ ಸ್ಪಷ್ಟವಾಗಿ ಹೇಳ್ತೀನಿ. ನಮಗೆ ಅಧಿಕಾರದ ಆಸೆ ಇಲ್ಲ, ಅನುದಾನದ ಆಸೆ ಅಂತೂ ಖಂಡಿತ ಇಲ್ಲ. ನಾವಿನ್ನೂ ತುಂಬ ತುಂಬ ಅನುದಾನದ ನಿರೀಕ್ಷೆನ ನಮ್ಮ ಕ್ಷೇತ್ರ, ನಮ್ಮ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡ್ತೀವಿ. ನಾನು ತುಂಬ ತುಂಬ ಫೋಕಸ್ಡ್ ಆಗಿದ್ದೀನಿ ನಮ್ಮ ತಾಲೂಕಿನ ಬಗ್ಗೆ. ಸೊ ಒಂದು ನಮ್ಮ ತಾಲೂಕು ವಿಧಾನಸಭಾ ಕ್ಷೇತ್ರ ಬಿಟ್ಟು 1 ಮಿಲಿಮೀಟರ್ ಕೂಡ ನಾನು ಬೇರೆ ಬಗ್ಗೆ ನಾನು ಏನು ಯೋಚನೆ ಮಾಡ್ತಾ ಇಲ್ಲ. ಇಲ್ಲೇ ಇನ್ನೂ ಒಂದು ಇಡೀ ಒಂದು ವರ್ಷದ್ದು ನಮ್ಮ ಸರ್ಕಾರದ ಬಜೆಟ್ ಕೊಟ್ಟರು ನಮ್ಗೆ ಮಾಡೋಷ್ಟು ಕೆಲಸ ನಮ್ಮ ತಾಲೂಕಲ್ಲಿ. ಸೊ ನಾನು ನಮ್ಮ ತಾಲೂಕಿಗೆ ಸೀಮಿತವಾಗಿ ನಾನು ತೊಡಗಿಸ್ಕೊಂಡಿರ್ತೀನಿ.
ಸರ್, ಇದು
ನನಗೆ ಯಾವುದೇ ಅಧಿಕಾರದ ಲಾಲಸೆ, ಆಸೆ, ಅದೃಷ್ಟ ಆ ಥರದ್ದೇನೂ ನಂಬ್ಕೊಂಡಿಲ್ಲ. ಇಲ್ಲಿ ನಾನು ಶಾಸಕನಾಗಿ ಮೊದಲೇ ದಿವಸದಿಂದ ಇಲ್ಲಿವರೆಗೂ ನಮ್ಮ ಕ್ಷೇತ್ರಕ್ಕೆ ಮಾತ್ರ ನಾನು ಕಾರ್ಯರೂಪ ಸಿದ್ಧಪಡಿಸ್ಕೊಂಡು ಆ ರೀತಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್,
ಆ ರೀತಿ ಯಾವುದೇ ರೀತಿ ನನಗೆ ಆ ಥರ ಆಸೆಗಳಿಲ್ಲ. ನನಗೆ ಅನುದಾನಕ್ಕಂತೂ ನಾನು ಭಾಳ ಭಾಳ ನಿರೀಕ್ಷೆ ಇದೆ.
ಸಿಎಂ ಅವ್ರದ್ದು ವಿಜಯನಗರ ಜಿಲ್ಲೆಯ ಕೊನೆಯ ಒಂದು ಕಾರ್ಯಕ್ರಮ ಅಂತಂದು ಹೇಳಲಾಗ್ತಾ ಇದೆ. ಸಚಿವ ಈಗ ಸಿಎಂ ಅವರು ಬದಲಾವಣೆ ಆಗ್ತಾರೆ ಇದೇ ತಿಂಗಳು, ಹಿಂಗಾಗಿ ಇಲ್ಲಿ ಕೊನೆಯ ಕಾರ್ಯಕ್ರಮ ಇದನ್ನ ಅದ್ದೂರಿ ಮಾಡ್ತಾ ಇದ್ದಾರೆ ಶ್ರೀನಿವಾಸ್.
ವೇದಿಕೆ ಅಂತ.
ಇಲ್ಲ, ಇದು ನಮ್ಮ ಮನವಿಯಿಂದ ಇದು ತುಂಬ ನಾವು 6 ತಿಂಗಳಿಂದಾಗ ಆಗಲೇ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ. ನಾನಾಗಲೇ ತಮ್ಮೆಲ್ಲರಿಗೂ ಮಾಹಿತಿ ಇದೆ, ನಾನು ಹೇಳ್ತಾನೆ ಬರ್ತಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸ್ತೀವಿ, ಕೆರೆ ತುಂಬಿಸೋ ಯೋಜನೆ ನಮ್ಮ ತಾಲೂಕಲ್ಲಿದೆ ಮತ್ತು ತುಂಬ ಅನುದಾನ ಬಂದಿದೆ, ಲೋಕಾರ್ಪಣೆ ಮಾಡಿಸ್ತೀವಿ ಅಂತೇಳಿ ಈಗ 6 ತಿಂಗಳಿಂದ ನಾವು ಆಗಲೇ ಹೇಳ್ಕೊಂಡು ಬಂದಿದ್ವಿ. ಟೈಮು ಸ್ವಲ್ಪ ಸಿಗೋದು ನಮಗೆ ಕಷ್ಟ ಆಯಿತು. ಅದು ಬಿಟ್ಟರೆ ಈಗ ಆ ಥರದ್ದು ಯಾವುದೇ ರೀತಿ ಇದಾಗಲೇ ಮುಂಚೆನೇ ಪೂರ್ವ ನಿಗದಿಯಾಗಿರೋಂಥ ಕಾರ್ಯಕ್ರಮ. ಸೊ ಅಂಥದ್ದು ಅದಕ್ಕೂ ನೀವು ಹೇಳೋದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಇಲ್ಲ, ನವೆಂಬರ್ ಕ್ರಾಂತಿ ಒಳಗಡೆ ಅದಕ್ಕೆ ಅಷ್ಟರೊಳಗೆ ಮುಗಿಸ್ಕೊಂಡ್ಬಿಡ್ಬೇಕಂತ ಹೇಳಿ.
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಹುತೇಕ ಸಚಿವರು ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ರೀತಿ ಆ ಥರ ಕ್ರಾಂತಿ ಇಲ್ಲ, ಭ್ರಾಂತಿ ಇದೆಲ್ಲ ಅಂತೇಳಿ. ಸೊ ಅದರದ್ದು ಇಲ್ಲಿ ಅದು ಏನು ಅದು ಅಷ್ಟೊಂದು ಪ್ರಸ್ತುತ ಅಲ್ಲ ಅಂತ ನನ್ನ ಭಾವನೆ.
ಸರ್, ಈಗ
5 ವರ್ಷ ಸಿಎಂ ಅವರೇ
ಕ್ರಾಂತಿ
5 ವರ್ಷ ಸಿಎಂ ಅವರೇ
ಇರ್ತಾರ
ಆದ್ರೆ ನೀವು DK Shivakumar ಸಿದ್ದರಾಮಯ್ಯ
ಇರ್ತಾರಾ ಸರ್? 5 ವರ್ಷ ಅವರೇ ಇರ್ತಾರಾ?
ಈಗ CM 5 ವರ್ಷದವರೆಗೆ ಅವರೇ ಕಂಟಿನ್ಯೂ ಇರ್ತಾರ?
sir?
ಅವರೇ ಇರ್ತಾರಾ ಅಂತ.
ಅಲ್ಲ, ನಾನು ಒಂದು ಸರ್ಕಾರದ
ಸಿದ್ದರಾಮಯ್ಯನವರು.
ಶಾಸಕರೇ ಗುರುತಿಸ್ಕೊಂತಾರೆ ಅಷ್ಟೇ.
ಒಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿದ್ದೆ, ಅರ್ಥ ಆಯ್ತಾ?
ಆಯ್ತು ಸರ್, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದವರು, ಸಂಡೂರು ವಿಧಾನಸಭಾ ಕ್ಷೇತ್ರದವರು ಯಾರು ಜಾಕ್ಪಾಟಲ್ಲಿ ಸಚಿವರು ಆಗ್ಬೋದು ಅಂತ ಆಸೆನೂ ಇದೆ, ಆಗ್ತೀರಾ?
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಜಮೀರ್ ಸರ್ ಹೇಳಿದ್ರ ಸರ್ ನಮ್ಗೆ.
ಸರ್, ಈಗ
ST
ಅದ್ರ ಬಗ್ಗೆ ಮಾನ್ಯ
95% ಭಾಗ
ಸಮುದಾಯದಲ್ಲಿ ಯಾರು ಇಲ್ಲ ಮಿನಿಸ್ಟ್ರಿ ಈಗ ಈ ಭಾಗದಲ್ಲಿ.
ಸಂಪುಟ ಸಚಿವರ ಪುನರ್ರಚನೆ ಮತ್ತೆ ಸರ್ಕಾರದ ಏನಾದರೂ ಬದಲಾವಣೆ ಅದ್ರ ಬಗ್ಗೆ ನನಗೆ ಖಂಡಿತ ಮಾಹಿತಿ ಇಲ್ಲ. ನಾನು ವಾರಕ್ಕೆ ಒಂದು ದಿವಸ ಬೆಂಗಳೂರಿಗೆ ಹೋಗ್ತೀನಿ. ಸುಮಾರು ಒಂದು 25-30 ಮಿನಿಸ್ಟ್ರಿ ಆಫೀಸ್ಗಳಲ್ಲಿ ಸೆಕ್ರೆಟರಿಗಳ ಮೀಟ್ ಮಾಡ್ತೀನಿ. ನನ್ನ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಂಬರ್ತೀನಿ. ಯಾವುದೇ ರಾಜಕೀಯ ಚರ್ಚೆ ನಾನು ಯಾರ ಜೊತೆ ಮಾಡಿಲ್ಲ, ಮಾಡೋದಿಲ್ಲ.
ಸರ್, ಈಗ
ಸೊ ಯಾಕೆಂದರೆ ಇಲ್ಲಿ ನೀವು ಅಷ್ಟೊಂದು ಕೆಲಸಗಳು ಕೊಟ್ಬಿಟ್ಟಿದ್ದೀರಿ.
ಅಲ್ಲ ಸರ್.
ಸೊ ನನ್ನ ಕೆಲಸ ಮಾಡೋಕ್ಕೆ ನಂಗೆ ಟೈಮ್ ಇಲ್ಲ. ಇನ್ನು ಸದ್ಯಕ್ಕೆ ರಾಜಕೀಯ ಚರ್ಚೆ ಮಾಡಲಿಕ್ಕೆ ನನಗೆ
ಸರ್, ಈಗ ಸಚಿವರಾದ ಮೇಲೆ ಜಿಲ್ಲೆಗೆ ಅನುಕೂಲ ಆಗತ್ತಂತ
ಅಲ್ಲ ಸರ್, ಶಾಸಕರಾಗಿ ಒನ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರ ಸಚಿವರಾಗಿ ಬಂದ್ರೆ ಜಿಲ್ಲೆಗೆ ಅನುಕೂಲ ಆಗತ್ತಂತ.
ಇಲ್ಲ. ಈಗ ನಾನು ಹೇಳಿದ್ದೀನಲ್ಲ, ನನ್ನ ಫೋಕಸ್ ಸದ್ಯಕ್ಕೆ ತುಂಬ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ತುಂಬ ಫೋಕಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ತುಂಬ ತುಂಬ ಕೆಲಸಗಳು ಪೆಂಡಿಂಗ್ ಇದ್ದಾವೆ, ಅವನ್ನೆಲ್ಲ ಮಾಡಬೇಕಾಗಿದೆ. ಸೊ ಆ ಥರ ಯಾವುದೇ ಯೋಚನೆಗಳು ನಾನು ಇಟ್ಕೊಂಡಿಲ್ಲ.
ಸರ್, ಈಗ.
ಸರ್, ಈಗ ಸಚಿವ ಸ್ಥಾನ.